Hello everyone, ಎಲ್ಲರಿಗೂ ನಮಸ್ಕಾರ. ಸೊ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನೀವು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಎರಡೇ ಎರಡು ವಸ್ತುನ ಉಪಯೋಗಿಸಿ ಪುರಿ ಉಂಡೆ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಕಡಲೆಪುರಿ ತೊಗೊಂಡಿದ್ದೀನಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಸೊ ಅದಕ್ಕೆ ನಾನು ಒಂದು ಕಪ್ ಬೆಲ್ಲ ತೊಗೊಂಡಿದ್ದಲ್ವ, ಸೊ ಬೆಲ್ಲನ ಹಾಕಿ ಸ್ವಲ್ಪ ನೀರು ಹಾಕ್ತೀನಿ. ಈ ಚಿಕ್ಕ ಗ್ಲಾಸಲ್ಲಿ ನಾನು ಅರ್ಧ ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಸೊ ಅರ್ಧ ಗ್ಲಾಸ್ನ ನೀರು ಹಾಕಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೆಲ್ಲ ಕರಗೋ ತನಕ ಈ ರೀತಿ ತಿರುಗಿಸ್ಕೊಡ್ತಾ ಇರಬೇಕು. ಬೆಲ್ಲ ಕರಗಬೇಕು. ಈ ರೀತಿ ಮಧ್ಯೆ ಮಧ್ಯ ಬೆಲ್ಲ ಕರಗೋ ತನಕ ತಿರುಗಿಸ್ಕೊಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿನೇ ಸೊ because last week ನಾನು ಅಂಗಡಿಗೆ ಹೋದಾಗ ನನ್ನ ಮಗಳ ಆದ್ಯ ಕೇಳಿದ್ಲು ಪುರಿ ಉಂಡೆ ಬೇಕು ಅಂತ, ಅವಳ ಕಣ್ಣಿಗೆ ಬಿತ್ತು. ಹಾಗಾಗಿ ಕೇಳಿದ್ಲು. ಒಂದು ಪ್ಯಾಕೆಟಲ್ಲಿ ಫೋರ್ ಬಂದಿತ್ತು. ಸೊ ಫಿಫ್ಟಿ ರುಪೀಸ್ ಹೇಳಿದ್ರು. ತುಂಬಾ ಬೇಜಾರಾಯಿತು ನನಗೆ. ಸೊ ನಾಲ್ಕಕ್ಕೆ ಅದು ಪುಟ್ ಪುಟ್ಟದಾಗಿ ಮಾಡಿದ್ದಾರೆ ಫಿಫ್ಟಿ ರುಪೀಸ್ ಅಂತ. ಸರಿ, ನಾನು ಯಾಕೆ ಟ್ರೈ ಮಾಡಬಾರ್ದು, ಮನೇಲೇ ಮಕ್ಕಳಿಗೆ ಹೆಲ್ದಿ ಅಲ್ವಾ, ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಆಗುತ್ತೆ ಅಂತ ಹೇಳಿಬಿಟ್ಟು ಸೊ ಮನೇಲೇ ಇವತ್ತು ಪ್ರಿಪೇರ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಹೆಲ್ದಿ ಕೂಡ ಮನೇಲಿ ಮಾಡಿರೋದು, because ಅವ್ರು ಯಾವ ಬೆಲ್ಲ ಹಾಕಿ ಮಾಡ್ತಾರೋ ಅದರಲ್ಲಿ ಶೋಧಿಸ್ತಾರ ಇಲ್ವಾ, because ಕಲ್ಲುಗಳೆಲ್ಲ ಇರುತ್ತೆ, ಮಕ್ಕಳು ತಿನ್ನೋ ಇದಾಗಿರೋದ್ರಿಂದ ಹೇಗೆ ಪ್ಯಾಕ್ ಮಾಡ್ತಾರೋ ಅದೆಲ್ಲ ನಮ್ಗೆ ಗೊತ್ತಿಲ್ವಲ್ಲ. ಹಾಗಾಗಿ ಮನೆಯಲ್ಲೇ ಟ್ರೈ ಮಾಡ್ತಿದ್ದೀನಿ, ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಬೆಲ್ಲ ಕರಗಿದ್ದಾದಮೇಲೆ ಸೊ ನಾನು ಫಿಲ್ಟ್ರ್ ಮಾಡಿಕೊಂಡೆ, because ಅದರಲ್ಲಿ ಕಸ ಕಡ್ಡಿ ಏನಾದರೂ ಇರುತ್ತಲ್ಲ, ಹಾಗಾಗಿ ಫಿಲ್ಟ್ರ್ ಮಾಡಿಕೊಂಡು ಅದೇ ಪಾತ್ರೆಗೆ ಸೊ ನಾನು ಫಿಲ್ಟ್ರ್ ಮಾಡ್ಕೊಂಡಿದ್ದೆ ಅಲ್ವಾ ಬೆಲ್ಲ ಕರಗಿರೋ ನೀರು, ಅದನ್ನು ಹಾಕಿ ಒಂದು ಸತಿ ತಿರುಗಿಸ್ಕೊಡ್ತಾ ಇದ್ದೀನಿ. ಸೊ ಚೆನ್ನಾಗಿ ಕುದಿ ಬರಬೇಕು, ಅದು ಪಾಕ ಅನ್ನೋದು ಗಟ್ಟಿ ಆಗ್ತಾ ಬರಬೇಕು. ಅಷ್ಟು ತನಕ ಲೋ ಫ್ಲೇಮಲ್ಲೇ ಇಟ್ಟು ಕುದಿಸ್ಬೇಕು. ಸೊ ನೋಡಿ, ಈಗ ಬಬಲ್ಸ್ ಬಬಲ್ಸ್ ಬರ್ತಾ ಇದೆ, ಅಂದರೆ ಪಾಕ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ನಾವೇನು ಮಾಡೋಣ, ಒಂದು ಬೌಲ್ ತೊಗೊಂಡು ಅದರಲ್ಲಿ ಸ್ವಲ್ಪ ನೀರು ಹಾಕಿ ಸೊ ಸ್ವಲ್ಪ ಪಾಕನ ಅದರೊಳಗಡೆ ಹಾಕಿ, ಪಾಕ ಬಂದಿದೆಯೇ ಇಲ್ಲ ನೋಡೋಣ. ಪಾಕ ಬಂದಿದ್ದರೆ ಸೊ ಎಲ್ಲ ಒಂದೇ ಹತ್ರ ಗುಡ್ಡೆ ಬರುತ್ತೆ, ಅಂದರೆ ಈ ರೀತಿ ಬರುತ್ತೆ. ಸೊ ಇಲ್ಲ ಪಾಕ ಬಂದಿಲ್ಲ ಇನ್ನು, ನೀರಿಗೆ ಹಾಕಿದ ತಕ್ಷಣ ಫುಲ್ಲು ಸ್ಪ್ರೆಡ್ ಆಗಿಬಿಡ್ತು. ಪಾಕ ಬಂದಿದ್ದರೆ ಒಂದೇ ಹತ್ರ ನಾವು ಹಿಂಗೆ ಕೈಗೆ ಎತ್ಕೊಳ್ಬೇಕಾದ್ರೆ ಪಾಕ ಸಿಗುತ್ತೆ. ಸೊ ಇನ್ನೂ ಪಾಕ ಬಂದಿಲ್ಲ, ಹಾಗಾಗಿ ಇನ್ನೂ ಚೆನ್ನಾಗಿ ತಿರುಗಿಸಿ ಒಂದು ಫೈವ್ ಮಿನಿಟ್ಸ್ ಮತ್ತೆ ಕುದಿಸ್ಕೊಂಡು ಮತ್ತೆ ಟ್ರೈ ಮಾಡ್ತಿದ್ದೀನಿ, ಪಾಕ ಬಂದಿದೆಯಾ ಏನು ಅಂತ ಹೇಳಿಬಿಟ್ಟು. ಸೊ ನೋಡಿ, ಈಗ ಫಸ್ಟ್ ಟೈಮ್ ನಾನು ಹಾಕಿದಾಗ ಫುಲ್ಲು ಸ್ಪ್ರೆಡ್ ಆಗಿತ್ತು ನೀರಿಗೆ. ಈ ಸೆಕೆಂಡ್ ಟೈಮ್ ಹಾಕಿದಾಗ ಉಂಡೆಗೆ ಬರ್ತಾ ಇದೆ, ಪಾಕ ಉಂಡೆ ಆಗ್ತಾ ಇದೆ. ಸೊ ನೋಡಿ, ಇವಾಗ ತೆಳು ಪಾಕ ಆಗಿದೆ. ಇನ್ನು ಸ್ವಲ್ಪ ಟೂ ತ್ರೀ ಮಿನಿಟ್ಸ್ ಇನ್ನು ಸ್ವಲ್ಪ ಕುದಿಸ್ಕೊಂಡು, ಸೊ because ಇದು kadlepuriunde ಮಾಡೋದ್ರಿಂದ ಕ್ರಿಸ್ಪಿಯಾಗಿರಬೇಕು, ಹಾಗಾಗಿ ಸ್ವಲ್ಪ ಗಟ್ಟಿ ಪಾಕನೇ ತೆಗಿಬೇಕು ಇದಕ್ಕೆ. ಸೊ ಒಂದು ಎರಡು ಮೂರು ನಿಮಿಷ ಆದಮೇಲೆ ಮತ್ತೆ ನಾನು ಚೆಕ್ ಮಾಡ್ತಾಯಿದ್ದೀನಿ ಪಾಕನ. ಸೊ ಕರೆಕ್ಟಾಗಿ ಆಗಿದೆ ಏನು ಅಂತ ಹೇಳಿಬಿಟ್ಟು ನೋಡಿ ಈಗ ಮತ್ತೆ ಪಾಕನ ನೀರೊಳಗಡೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಾಡಿಕೊಂಡು ಈಗ ನೋಡಿ ಎಲ್ಲ ಸ್ಪ್ರೆಡ್ ಆಗಿಲ್ಲ, ಎಲ್ಲ ಹತ್ರನೇ ಬಂದಿದೆ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಪಾಕ ಬಂದಿದೆ ಅಂತ ಹೇಳಿಬಿಟ್ಟು. Because ಹೊಸ್ದಾಗಿ ಟ್ರೈ ಮಾಡ್ತಾ ಇರ್ತಾರೆ, ಪಾಕ ಅವ್ರಿಗೆ ಹಿಡಿಯೋಕ್ಕೆ ಹೇಗೆ ಅಂತ ಗೊತ್ತಿರಲ್ಲ, ಅವ್ರಿಗೆ ಈ ಟಿಪ್ಸು ಫಾಲೋ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈಗ ಪಾಕ ಅನ್ನೋದು ಬಂದಿದೆ. ಸೌಂಡ್ ಕೂಡ ನಿಮಗೆ ಕೇಳಿಸ್ತೀನಿ ನೋಡಿ, ಈ ರೀತಿ ಸೌಂಡ್ ಬಂದರೆ ಪಾಕ ಆಗಿದೆ ಪರ್ಫೆಕ್ಟಾಗಿ ಅಂತ ಅರ್ಥ. ಸೊ ಈಗ ಪಾಕ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಸೊ ಈಗ ಇದಕ್ಕೆ ಕಡಲೆಪುರಿನ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ತಾ ಹೋಗೋಣ. ಲೋ ಫ್ಲೇಮಲ್ಲೇ ಇರಬೇಕು, ಹೈ ಫ್ಲೇಮಲ್ಲಿ ಮಾತ್ರ ಇಡೋಕ್ಕೋಗಬೇಡಿ, ಪಾಕ ಸೀದೋಗ್ಬಿಡುತ್ತೆ ಬೇಗನೆ. ಸೊ ಈ ರೀತಿ ಕಡಲೆಪುರಿ ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಆ ಪಾಕದೊಳಗಡೆ ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇರಬೇಕು. ಸೊ ನೋಡಿ ಕುದಿ ಬರ್ತಾ ಇದೆ, ನೋಡ್ತಿರ್ಬೋದು ನೀವು. ಮಿಕ್ಸ್ ಕೊಡೋ ತನಕ ಸಿಮ್ಮಲ್ಲಿರಬೇಕು. ಮಿಕ್ಸ್ ಆದಮೇಲೆ ಸೊ ಸ್ಟವ್ನ ಆಫ್ ಮಾಡಿಬಿಡ್ಬೇಕು. ಈ ರೀತಿ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಸೊ ಎಷ್ಟು ಈಸಿಯಾಗಿ ವಿತಿನ್ ಸಿಕ್ಸ್ ಟು ಸೆವೆನ್ ಮಿನಿಟ್ಸಲ್ಲೆಲ್ಲ ನಮಗೆ kadlepuriunde ರೆಡಿನೇ ಆಗೋಯ್ತು. ಸೊ ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಈಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ನೋಡಿ ಗ್ಯಾಸ್ನ ಆಫ್ ಮಾಡಿದ್ದೀನಿ. ಸೊ ಇಳಿಸಿದ ತಕ್ಷಣ ಗಟ್ಟಿಯಾಗ್ಬಿಡುತ್ತೆ ಇನ್ನೂ ಸ್ವಲ್ಪ, ಹಾಗಾಗಿ ನಾನು ಇಳಿಸ್ಕೊಂಡೀಗ ನೋಡಿ ಎಷ್ಟು ಗಟ್ಟಿಯಾಗಿದೆ. ಸ್ವಲ್ಪ ಸ್ವಲ್ಪನೇ ಪ್ಲೇಟ್ಗೆ ಆ್ಯಡ್ ಮಾಡಿಕೊಂಡು ಮತ್ತು ಇದ್ರ ಮೇಲೆ ಪ್ಲೇಟ್ ಮುಚ್ಕೋಬೇಕು, ಇಲ್ಲಾಂದರೆ ಗಟ್ಟಿ ಆಗಿಬಿಟ್ರೆ ಕಟ್ಟೋಕ್ಕೆ ಕಷ್ಟ ಆಗುತ್ತೆ ನಮಗೆ ಉಂಡೆ. ತುಂಬ ಬಿಸಿ ಇರುವಾಗಲೇ ನಮ್ಮ ಕೈಗೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಸೊ ಈ ರೀತಿ ಉಂಡೆಗಳು ಕಟ್ಕೊಂಡು ಹೋಗ್ಬೇಕು. ಸ್ವಲ್ಪ ಸ್ವಲ್ಪ ಉಂಡೆಗೆ ಎಷ್ಟು ಕಟ್ಟಕ್ಕೆ ಅಷ್ಟು ಮಾತ್ರ ಆ್ಯಡ್ ಮಾಡಿಕೊಂಡು ಪ್ಲೇಟ್ಗೆ ಕೈಗೆ ಸ್ವಲ್ಪ ನೀರು ಅಥವಾ ತುಪ್ಪನ ಸವರ್ಕೊಂಡು ಈ ರೀತಿ ಉಂಡೆಗಳು ಕಟ್ಕೊತಾ ಹೋಗಬೇಕು. Because ಹಾರೋದ್ಮೇಲೆ ಉಂಡೆ ಕಟ್ಟಕ್ಕೆ ಬರೋದಿಲ್ಲ, ಪುಡಿ ಪುಡಿ ಆಗಿಬಿಡುತ್ತೆ. ಹಾಗಾಗಿ ಬಿಸಿ ಇರುವಾಗಲೇ ಆದಷ್ಟು ನಾವು ಸ್ವಲ್ಪ ಸ್ವಲ್ಪನೇ ತಗೊಂಡು ಕೈಗೆ ಸ್ವಲ್ಪ ನೀರು ಸವರ್ಕೊಂಡು ಈ ರೀತಿ ಉಂಡೆಗಳಾಗಿ ಕಟ್ಕೊತಾ ಹೋಗಬೇಕು ಎಲ್ಲನೂ ಕೂಡ. ಸೊ ಸಖತ್ತಾಗಿತ್ತು. ನನ್ನ ಮಗಳಂತೂ ತುಂಬಾ ಇಷ್ಟಪಟ್ಟು ಡೈಲಿ ಒಂದೊಂದು ಸ್ಕೂಲಿಂದ ಬಂದ ತಕ್ಷಣ ತಿಂತಾ ಇದ್ದಾಳೆ. ಮಕ್ಕಳಿಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪಾಕ ಮಾಡೋಕ್ಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾನು ಹೇಳಿದ್ದೇನಲ್ಲ, ಸೊ ಸ್ವಲ್ಪ ನೀರು ತಗೊಂಡು ಅದಕ್ಕೆ ಪಾಕ ಹಾಕಿ ನೋಡಿ. ಪಾಕ ಬಂದರೆ ಕೈಗೆ, ಅಂದರೆ ಪಾಕ ಸರಿಯಾಗಿ ಆಗಿಲ್ಲ ಅಂದರೆ ಸ್ಪ್ರೆಡ್ ಆಗುತ್ತೆ ನೀರಲ್ಲಿ. ಪಾಕ ಪರ್ಫೆಕ್ಟಾಗಿ ಆಗಿದೆ ಅಂದರೆ ಸೊ ಎಲ್ಲ ಗುಡ್ಡೆ ಮಾಡ್ಕೊಳ್ಳಿ ನೀರೊಳಗಡೆನೆ ಮಾಡಿಕೊಂಡು ಪಾಕ ಎತ್ತು ಕೆಳಗಡೆ ಹಿಂಗೆ ಟಂಗ್ ಅಂತ ಸೌಂಡ್ ಬರಬೇಕು, ಆಗ ಪಾಕ ರೆಡಿಯಾಗಿದೆ ಪರ್ಫೆಕ್ಟಾಗಿ ಅಂತ ಹೇಳಿಬಿಟ್ಟು. ಸೊ ಆವಾಗ ನೀವು ಅದಕ್ಕೆ ಕಡಲೆಪುರಿ ಹಾಕಿ ಮಿಕ್ಸ್ ಮಾಡಿದ್ರೆ ಪೂರಿ ಉಂಡೆ ರೆಡಿನೇ ಆಗೋಗುತ್ತೆ. ಸೊ ನೋಡಿ ಎಲ್ಲನೂ ನಾನು ಸ್ವಲ್ಪ ಸ್ವಲ್ಪ ಹಾಕಿ ಈ ರೀತಿಯಾಗಿ ಉಂಡೆಗಳನ್ನಾಗಿ ಕಟ್ಕೊಂಡು ಇಟ್ಕೊತಾ ಇದ್ದೀನಿ. ಸೊ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಸೊ ನೀವು ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಅಂದರೆ ಟೀ ಜೊತೆಗೆ ಟೀ ಜೊತೆಗೆ ಆರಾಮಾಗಿ ಸ್ನ್ಯಾಕ್ಸ್ ಆಗಿ ಕೂಡ ತಿನ್ಬೋದು. ಚಿಕ್ಕವರಿಂದ ದೊಡ್ಡೋರ್ವರೆಗೂ ಎಲ್ಲರಿಗೂ ಇಷ್ಟ ಆಗೋಂಥ kadlepuriunde ರೆಡಿ ಆಯಿತು. ಸಖತ್ತಾಗಿ ಬಂದಿದೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಸಖತ್ತಾಗಿ ಬಂದಿದೆ. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಏನು ಮಾಡಬೇಕು, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸೊ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you so much.